ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. RCB! All the best RCB! All the best RCB! All the best RCB! ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. RCB, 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 RCB cup! ಈ ಸಲ cup! All the best RCB! ನಮಸ್ಕಾರ, ನಾನು ನಿಮ್ಮ ಹೊಂಬಾಳೆ ಬಸವರಾಜ್ ಮಾತಾಡ್ತಾ ಇದ್ದೀನಿ. RCBಗೆ ಆಲ್ the best ಹೇಳೋಕ್ಕೋಸ್ಕರ ನಮ್ಮ ಎಲ್ಲ ಸ್ನೇಹಿತರ ತಂಡ, ನಮ್ಮ ಶಾಲೆ ಮಕ್ಕಳು, ನಮ್ಮ ಶಾಲೆಯ ಸ್ಟಾಫು, ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಎಲ್ಲ ಟ್ರಸ್ಟಿಗಳು, ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಎಲ್ಲ ಒಗ್ಗೂಡಿ ನಮ್ಮ RCB ಇವತ್ತು 100ಕ್ಕೆ 100 ವಿನ್ ಆಗಲಿ, ವಿನ್ ಆಗೇ ಆಗುತ್ತೆ ಅಂತ ಹೇಳಿ ನಾವು ಈ ಸಂಭ್ರಮಾಚರಣೆನ ಕಪ್ ಗೆಲ್ಲಕ್ಕೂ ಮುಂಚೆನೇ ಆಚರಿಸಿದ್ದೀವಿ. ಕಪ್ ಗೆದ್ದಾದ್ಮೇಲೆ ಇನ್ನೂ ವಿಭಿನ್ನವಾಗಿ ವಿಶೇಷವಾಗಿ ಆಚರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಆಲ್ RCB ಸರಿ ನಮಗೆ ಕಪ್ ಗೆದ್ದು ನಮ್ಮೆಲ್ರಿಗೂ ಸಂತೋಷನ ಕೊಡುತ್ತೆ ಅಂತ 100ಕ್ಕೆ 100 ಭರವಸೆ ಇದೆ sir. All the best RCB sir. Thank you sir.
18ನೇ ವರ್ಷ RCB team IPL ಇದಾಗ್ತಾ ಇರೋದು. 18ನೇ ವರ್ಷದಲ್ಲಿ ಈ ಸತಿ ಆ ಸೃಷ್ಟಿ ಏನಾಗುತ್ತೆ ಅಂದರೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ, ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗುತ್ತೆ. ಇವತ್ತು ಸಂಜೆ ಒಳ್ಳೆ ಮ್ಯಾಚ್ ಇರುತ್ತೆ. ಆ ಮ್ಯಾಚಲ್ಲಿ ಇವತ್ತು RCB ಗೆದ್ದೇ ಗೆಲ್ತಾರೆ. ಅದು ನಾಳೆ ನಮಗೆ ಒಂದು ಹಿಸ್ಟ್ರಿ, ನಾಳೆ ಬೆಳಗ್ಗೆನೇ ನಮ್ಮದೆಲ್ಲ RCB ಒಂದೊಂದೇ ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಸರ್. ಅದಂತೂ ಡೆಫಿನೆಟ್ಲಿ RCB ಈ ಸಲ ಕಪ್ ನಮ್ಮದೇ.
ಈ ಸಲ ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ RCB cup ಗೆಲ್ಲುತ್ತೆ ಅಂತ ನಂಬಿದೀವಿ. ಎಲ್ಲ ಕ್ರಿಕೆಟ್ ಆಟಗಾರರು RCBಗೆ ಶುಭ ಹಾರೈಸ್ತಾ ಇದೀವಿ. ಜೈ RCB!
ಕ್ರಿಕೆಟ್ ಪರವಾಗಿ RCB ಟೀಮ್ಗೆ ನಾವೆಲ್ಲರೂ ಬೆಸ್ಟ್ ಆಫ್ ವಿಶಸ್ ತಿಳಿಸ್ತಾ ಇದ್ದೀವಿ. ಮತ್ತು 18 ವರ್ಷದಿಂದ RCB ಅವ್ರು ಕಪ್ ಗೆದ್ದಿಲ್ಲ ಅಂದ್ರೂ ನಾವು ಒಂದು ಆತ್ಮವಿಶ್ವಾಸದಿಂದ ಕಾಯ್ತಾ ಇದ್ದೀವಿ. ಈ ವರ್ಷ RCB cup ಗೆದ್ದೇ ಗೆಲ್ತಾರೆ. ಪಂಜಾಬ್ ಕಿಂಗ್ಸ್ಗೆ ನಾವು ಈ ಸತಿ ಹೊಡೆದ್ರೆ ಈ ಸತಿ ಫಸ್ಟ್ ಟ್ರೋಫಿ ಆಗುತ್ತೆ RCBಗೆ. ಈ ಸಲ ಕಪ್ ನಮ್ಮದೇ. ರಾಜ್ಯ ಜನತೆ ಇಡೀ ಕರ್ನಾಟಕ RCB ಆಟಗಾರರ ಪರವಾಗಿ ಇದ್ದಾರೆ. RCBಗೆ ಈ ಸತಿ ಫುಲ್ ಸಪೋರ್ಟ್ ನಮ್ಮಲ್ಲಿದೆ. ಜೈ RCB! ಈ ಸಲ ಕಪ್.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.